ಇದೈತಲ್ಲ, ಅಲ್ಲಿ ಒಣಗಿಸ್ತೀವಿ ನಾವು.
ಹಾಂ ರೀ.
ಈ ಥರ ಹ್ಯಾಂಡ್ಮೇಡ್ ತಯಾರು ಮಾಡಿ ಒಣಗಿಸಿ ಮತ್ತೆ ಅಲ್ಲಿ ಅಂತ ಹೊಡ್ತೀವಿ.
ಹಾಂ ಹಾಂ ರೀ.
ಹೊಟ್ಟಿ ಆ ಕುಳ್ಳು ಒಂದು ಲೇಯರ್ ಕುಳ್ಳು, ಒಂದು ಲೇಯರ್ ಅಂತ ವಿಭೂತಿ.
ಬನ್ರಿ, ಇಲ್ಲಿ ಹಸುಗಳು ಯಾವ ಥರ ಅದಾವ ಎಲ್ಲ ತೋರಿಸ್ತೀವಿ. ಯತ್ನಾಳ್ ಗೌಡ್ರು ಕೇವಲ ಉತ್ತರ ಕರ್ನಾಟಕಕ್ಕೆ ಫೈರ್ ಬ್ರ್ಯಾಂಡ್ ಅನ್ಕೊಂಡ್ರು, ಆದರೆ ಈಗ ಇಡೀ ಕರ್ನಾಟಕದಲ್ಲೇ ಫೈರ್ ಬ್ರ್ಯಾಂಡ್ ಆಗಿ ಈಗ ಎಲ್ಲ ಕಡೆ ತಿರುಗಾಡತ್ತಾರ. ಒಂದು ಅಂದರೆ ಎಲ್ಲಿ ಅವ್ರಿಗೆ ಸಡುವೆ ಸಿಗ್ತಾ ಇಲ್ಲ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಎಲ್ಲ ಕಡೆ ಕರೀತಾರ, ಎಲ್ಲ ಗಣೇಶ ಉತ್ಸವಕ್ಕಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಭಾಗಿಯಾಗ್ತಾರೆ. ಸೊ ಇದ್ರ ಬಗ್ಗೆ ಎಷ್ಟು ಖುಷಿ ಆಗ್ತೈತ್ರಿ ನಿಮಗೆ?
ನೋಡ್ರಿ ಸರ, ಅದು.
ಮನೆಯ ಪೂಜೆಗೆ ಗೋಮಂತ್ರ ತೋಮ ಅಂತ ಮನ್ಯಾಗ ಹೇಳಿದ್ರು. ಈಗ ನಾವು ಗೋಮಂತ್ರ ತರಕ ಹೊಂಟೇವಿ. ಶರಣ್ರಿಗರು ಎಲ್ಲ ದೊಡ್ಡ ಮಂದಿಗೆ, ಇವತ್ತು ನಾನು ಒಂದು ಪವಿತ್ರವಾದ ಜಾಗಕ್ಕೆ ಹೊಂಟೀನಿ. ಅದು ಯಾವುದು ಜಾಗ ಅಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯ kaggoda ಗ್ರಾಮದಲ್ಲಿ ಇರತಕ್ಕಂಥ ಗೋಶಾಲೆ ಆಶ್ರಮಕ್ಕೆ ಹೊಂಟೇವಿ. ಆ ಗೋಶಾಲೆ ಯಾರ್ದಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಯತ್ನಾಳ್ ಅವರ ಆಶ್ರಮಕ್ಕೆ ಹೊಂಟೇವಿ. ಅವರು ಗೋರಕ್ಷಣೆ ಯಾವ ಥರ ಮಾಡ್ತಾರ, ಅವರು ಹಸುಗಳನ್ನ ಯಾವ ರೀತಿ ಪ್ರೀತಿ ಮಾಡ್ತಾರ ಅನ್ನೋದು ನಾ ಈಗ ಸಂಪೂರ್ಣ ನಿಮಗೆ ವಿಡಿಯೋ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಮುಂದೆ ಹೊಸ ಹೊಸ ವಿಡಿಯೋಗಳನ್ನ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮತ್ತೆ ತಡ ನಡ್ರಿ, ಮತ್ತೆ ಹೋಗುವ. ಫೈನಲ್ಲಾಗಿ ನಾವು ಈಗ ಗೌಡ್ರ ಆಶ್ರಮ ಬಲ್ಲಿದೇವಿ. ಇದೇ ನೋಡ್ರಿ ಅವ್ರ ಗೌಡ್ರ ಆಶ್ರಮ. ಇದು ಅವ್ರ ತಂದೆಯ ಹೆಸರು ರಾಮನ್ ಗೌಡ್ ಪಾಟೀಲ್ ಅಂತ ಅವರ ತಂದೆಯ ಹೆಸರಲ್ಲಿ ಇದನ್ನ ನಿರ್ಮಾಣ ಮಾಡಿರ್ತಾರ. ಬನ್ರಿ ಒಳಗಡೆ ಇನ್ನಷ್ಟು ಏನೇನೈತಿ, ಯಾವ ಥರ ಇರ್ತದ ಆಶ್ರಮ, ಹಸುಗಳು ಯಾವ ಥರ ಅದಾವ ಬನ್ರಿ ತೋರಿಸ್ತೀನಿ. ಗುರು, ಈಗ ನಾವು ಫೈನಲ್ ಆಗಿ ಒಳಗಡೆ ಬಂದೇವಿ. ಇಲ್ಲಿ ನೋಡ್ರಿ ಹೊರಗಡೆ ಇಲ್ಲಿ ಎಷ್ಟು ಚಂದ ಗಾರ್ಡನ್. ಈಗ ನಾವು ಹಸುಗಳನ್ನ ತೋರಿಸ್ತೀನಿ ಬನ್ರಿ, ಹಸುಗಳನ್ನ ನೋಡಕ್ ಹೊಂಟೇವಿ.
ಇಲ್ಲಿ ನೋಡ್ರಿ, ಸಾವಿರಕ್ಕೂ ಹೆಚ್ಚು ಹಸುಗಳನ್ನ ಯತ್ನಾಳ್ ಗೌಡ್ರು ಸಾಕಿದ್ದಾರೆ ಮತ್ತು ಐವತ್ತಕ್ಕೂ ಹೆಚ್ಚು ಜನ ರೈತರು ಈ ಆಶ್ರಮದಲ್ಲಿ ಕೆಲಸ ಮಾಡಕ್ ಬರ್ತಾರೆ. ಹಸುಗಳಿಗೆ ಮೇವನ್ನು ಟ್ರಾಕ್ಟರ್ ಮುಖಾಂತರ ತಂದು ಈ ತರ ಹಾಕ್ತಾರ ನೋಡ್ರಿ.
ಅಷ್ಟೇ ಅಲ್ಲ ಗುರು, ಇನ್ನೂ ಹಸುಗಳಿದಾವೆ. ಬನ್ರಿ, ಇಲ್ಲಿ ಹಸುಗಳು ಯಾವ ಥರ ಅದಾವೆ ಎಲ್ಲ ತೋರಿಸ್ತೀನಿ.
ಗುರು, ಸ್ವಲ್ಪ ಸಮಯದ ಹಿಂದೆ ಗೌಡ್ರು ಇಲ್ಲಿ ಬಂದಿದ್ರಂತ. ನಾವು ಬರೋದು ಸ್ವಲ್ಪ ಲೇಟ್ ಆಯ್ತು, ಬರೋಷ್ಟ್ರಲ್ಲಿ ಗೌಡ್ರು ಹೋಗಿದ್ರು. ಇದು ನೋಡ್ರಿ ಕೃಷ್ಣ ಹೊಂಡ. ಇಲ್ಲಿ ದನಗಳು ನೀರು ಕುಡಿಸೋ ಸಂಬಂಧ ಇಲ್ಲಿ ಕೃಷ್ಣ ಹೊಂಡನ ತಯಾರು ಮಾಡ್ಯಾರ. ಇಲ್ಲಿ ಕೃಷ್ಣನ ಮೂರ್ತಿ ಐತಿ. ಈ ಕೃಷ್ಣನ ಮೂರ್ತಿಯ ಸುತ್ತಮುತ್ತ ಈ ತರ ಹೊಂಡನ ತಯಾರು ಮಾಡ್ಯಾರ. ಇಲ್ಲಿ ದನಗಳು ನೀರು ಕುಡಿಯುವ ಜಾಗ ಇದು. ಇವ ನೋಡ್ರಿ ನನ್ನ ಆತ್ಮೀಯ ಸ್ನೇಹಿತ, ಇದೇ ಆಶ್ರಮದಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತಾ ಇರ್ತಾರ. ಆಳುಗಳಿಗೆ ಹೋಗುದು ಬಿಡುದು ಮತ್ತೆ ತರೋದು ಮಾಡ್ತಾರ. ಮತ್ತೆ ಇಲ್ಲಿ ಎಲ್ಲಾ ತರ ಕೆಲಸಗಳು ಮಾಡ್ತಾ ಇರ್ತಾರ. ಅಷ್ಟೇ ಅಲ್ಲ ಗುರು, ಈ ಆಶ್ರಮದಲ್ಲಿ ಪ್ರಾಡಕ್ಟ್ ಅನ್ನ ತಯಾರು ಮಾಡ್ತಾರೆ. ಕರ್ಪೂರ ಆಗಿರ್ಬೋದು ಮತ್ತೆ ವಿಭೂತಿ ಆಗಿರ್ಬೋದು, ಆ ಎಲ್ಲ ಯಾವ ತರ ತಯಾರು ಮಾಡ್ತಾರ ಅಂತ ನಿಮಗೆ ಬನ್ರಿ ತೋರಿಸ್ತೀನಿ.
ಇದು ಕರ್ಪೂರ ರೆಡಿ ಮಾಡಕತ್ತಾರ ಇಲ್ಲಿ.
ಕರ್ಪೂರ ಇಲ್ಲೇ ತಯಾರು ಮಾಡ್ತಾರೆ.
ಹಾ, ಇಲ್ಲ ಇಲ್ಲ ಐತಿ ನೋಡ್ರಿ.
ಹ್ಞೂ ಹ್ಞೂ ಅಲ್ಲಿ ಮೊದಲು ಅಲ್ಲಿ ತಯಾರು ಮಾಡ್ಕೊಂಬಂದು ಇಲ್ಲಿ ಪ್ಯಾಕಿಂಗ್ ಮಾಡ್ತೀರೇನ್ರಿ?
ಹಾ, ಇಲ್ಲಿ ಪ್ಯಾಕಿಂಗ್ ಅಲ್ಲಿ ಕೆಲಸ ನಡೆದತ್ರಿ.
ಹ್ಞೂ ಹ್ಞೂ ಹಾಂ ಹಾಂ ರೀ.
ಈ ಗೋಶಾಲೆಯಲ್ಲಿ ವಿಭೂತಿಗಳು ಯಾವ ತರ ತಯಾರು ಮಾಡ್ತಾರೆ ಮತ್ತು ಯಾವ ಯಾವ ತರ ಪ್ರಾಡಕ್ಟ್ ಗಳನ್ನ ತಯಾರು ಮಾಡ್ತಾರೆ, ಇನ್ನಷ್ಟು ವಿಷಯಗಳನ್ನ ಅಲ್ಲಿ ವಿ- ಸುನಿಲ್ ಸರ್ ಅಂತ ಒಬ್ರು ಇದ್ರು, ಅವ್ರ ಹತ್ರ ನಾವೆಲ್ಲ ತಿಳ್ಕೊಂಡಿವಿ ನೋಡ್ರಿ.
ಯೋಗಿ ಆದಿತ್ಯನಾಥ್ ಯು ಪಿದಾಗ ಏನು ಮಾಡ್ಯಾರ ಅಂತಂದ್ರ, ಒಬ್ಬ ರೈತ ಯಾ ಒಂದು ದೇಶಿ ಹಸು ಹಾಕಿದ್ನ ಸಾಕಿದ್ನಂತಂದ್ರ ಅವ್ರಿಗೆ ಅಂತ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಅದು ಮೇವಿಗೆ ಇದಕ್ಕೆ ಅಂತೇಳಿ. ಅಂಥವೆಲ್ಲ ಎಂತ ಇವೆಲ್ಲ ಸಾಹೇಬ್ರದ್ದು ವಿಚಾರಗಳು ಅದಾವ ನಮ್ಮ ಇದಕ್ಕೆ. ಅದೇನು ಮಾಡ್ತೀವಿ, ಕುಳ್ಳು ಒಣಗಿಸ್ತೀವಿ ಸಗಣಿಲಿ ಅಂತ ಕುಳ್ಳು ಮಾಡಿ ಇಡೀ ಎಲ್ಲ ಒಣಗಿಸ್ತೀವಿ.
ಹಾಂ ರೀ. ಹಾಂ
ಒಣಗಿಸಿ ಇಲ್ಲಿ ಎರಡು ಕುಂಡು ಅದಾವ.
ಹಾಂ ರೀ.
ಇಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಇದೆಲ್ಲ ಇಲ್ಲಂತ ಕುಳ್ಳೆಲ್ಲ ಕುಳ್ಳು ಒಣಗಿಸಿರ್ತೀವಿ.
ಹಾಂ ಹಾಂ ರೀ.
ಒಣಗಿಸಿ ಇಲ್ಲಿ ಈ ಕುಂಡದಲ್ಲಿ ಏನು ಮಾಡ್ತೀವಿ, ಆ ಪಚ್ಚ ಕರ್ಪೂರ ಆ ಕುಳ್ಳಲ್ಲಿ ಹೊಡ್ತೀವಿ.
ಹಾಂ
ಅದು ಹೊಟ್ಟೆ ಆ ಪಚ್ಚ ಕರ್ಪೂರ್ಲಿಂತನೇ ಅಗ್ನಿ ಮಾಡ್ತೀವಿ.
ಹಾಂ ಹಾಂ
ಮತ್ತು ಈಗ ಹೆಣ್ಮಕ್ಳು ಮಹಿಳೆಯರು ಯಾವ್ದಾದ್ರು ಮುಡ್ಚಟೆ ಆಗಿತ್ತಂತಂದ್ರೆ ಅವ್ರಿಗೆ ಸದ್ಯಕ್ಕೆ ಏನೈತಿ ಇಲ್ಲಿ ಪ್ರವೇಶ ಮಾಡಲ್ಲ.
ಹಾಂ ರೀ.
ಶುದ್ಧತೆ ಅಂದ್ರೆ ಪ್ಯೂರ್ ಶುದ್ಧತೆನೇ.
ಹಾಂ
ಹಾಂ, ಆ ಪೌಡ್ರ್ ಏನು ಮಾಡ್ತೀವಿ, ಅಲ್ಲಿ ಸ್ಟಾಕ್ ಆ ರೂಮ್ನಲ್ಲಿ ಸ್ಟಾಕ್ ಮಾಡ್ಕೋತೀವಿ. ಮಾಡಿಕೊಂಡು ವಿಭೂತಿ ತಯಾರು ಮಾಡ್ತೀವಿ. ಅದು ಕೈಲಿ ಏನೈತಿ ಕೆಸರು ಇದು ಮಾಡಿ ಅರ್ಧ ಬಕೆಟ್ ಏನೈತಿ ಪೌಡ್ರು, ಅರ್ಧ ಬಕೆಟ್ ನೀರು.
ಹಾಂ ರೀ. ಹಾಂ ಹಾಂ ರೀ.
ಮತ್ತು ಯಾವುದೋ ಮಷಿನ್ ಮುಖಾಂತರ ಮಾಡಲ್ಲ.
ಹಾಂ ರೀ.
ಮಷಿನ್
ಈಗೂ ಕೂಡ ಮಾಡ್ತೀರಿ?
ಈಗ ಇಲ್ಲ, ಮಳೆಗಾಲದಾಗ ಏನು ಬಂದಿಟ್ಟಿರ್ತೀವಿ ನಾವು.
ಹಾಂ ರೀ.
ಮೊದಲ ಈ ಥರ ವಿಭೂತಿ ಇದಾಗುತ್ತೆ. ಕೈಲೇ ಮಾಡಿದ ತಕ್ಷಣ ಈ ಥರ ಭಸ್ಮ ತಯಾರಾಗುತ್ತೆ.
ಹಾಂ ರೀ.
ಆಮೇಲೆ ಏನು ಮಾಡ್ತೀವಿ, ಮತ್ತು ಆ ಚೌಕಾಕಾರ ಏನು ಇದೈತಲ್ಲ ಅಲ್ಲಿ ಒಣಗಿಸ್ತೀವಿ ನಾವು.
ಹಾಂ ರೀ.
ಈ ಥರ ಹ್ಯಾಂಡ್ಮೇಡ್ ತಯಾರು ಮಾಡಿ ಒಣಗಿಸಿ ಮತ್ತೆ ಅಲ್ಲಿ ಅಂತೂ ಹೊಟ್ಟತೀವಿ.
ಹಾಂ ಹಾಂ ರೀ.
ಹೊಟ್ಟಿ ಆ ಕುಳ್ಳು ಒಂದು ಲೇಯರ್ ಕುಳ್ಳು, ಒಂದು ಲೇಯರ್ ಅಂತ ವಿಭೂತಿ ಹೊಟ್ಟಿ ಮತ್ತು ಪಚ್ಚ ಕರ್ಪೂರ ಅಂತಲೇ ಅಗ್ನಿ ಮಾಡ್ತೀವಿ.
ಹಾಂ
ಅಗ್ನಿ ಮಾಡಿ ಮತ್ತೊಮ್ಮೆ ಬಟ್ಟಿಗೆ ಹಾಕಿ ಸುಟ್ಟ ತಕ್ಷಣ ಅದು ವೈಟ್ನೆಸ್ ಆ ಥರ ಆಗುತ್ತೆ.
ಹಾಂ
ಅಲ್ಲಿದಲ್ಲ ಆ ಥರ ವೈಟ್ನೆಸ್ ಆಗುತ್ತೆ ಪೂರ್ಣ. ಅದಾದ ತಕ್ಷಣ ಏನೈತಿ ನಾವು ರ್ಯಾಪರ್ ಪ್ಯಾಕಿಂಗ್ ಮಾಡಿ ಹೊರಗೆ ಏನೈತಿ ಮಾರ್ಕೆಟ್ಗೆ ಹೋಗ್ಬಿಡ್ತೀವಿ.
ಹಾಂ
ಇದು ವಿಭೂತಿ ಕೆಲವು ಮಂದಿ ಅಂತಾರೆ, ಏನು ರೀ ಬರೇ ಲಿಂಗಾಯತರು ಇಷ್ಟೇ ಹಚ್ಕೋಬೇಕು ಹಿಂಗಂತಾರ.
ಹಾಂ
ಹಂಗೇನಿದು ಇಲ್ಲ, ಎಲ್ಲ ಸಮಾಜದವರು ಹಚ್ಕೋಬೇಕು. ಯಾಕಂತ ಕೇಳ್ರಿ, ಅದು ಎದಕ್ಕೆ ಉಪಯೋಗ ಐತೆ ಅಂತಂದ್ರೆ ಹಣಿಗೆ ಹಚ್ಕೊಳ್ಳೋಲಿಂತ ಕೆಟ್ಟ ಶಕ್ತಿಗಳು ಏನೈತಿ ಉದ್ಭವ ಆಗಲ್ಲ ಒಂದನೇದು.
ಹಾಂ
ಎರಡನೇದು, ಆ ವಿಭೂತಿಯನ್ನು ಕೆದರಿ ಯಾರಿಗೇನು ಸಿಸರ್ ಆಗಿರ್ತೈತಲ್ಲ ಆ ಮಕ್ಕಳು, ಆ ತಾಯಂದಿರು ಆ ಒಂದು ಬಟ್ಲ ನೀರಿನಲ್ಲಿ ಅರ್ಧ ಚಮಚೆ ಪೌಡ್ರು ಇದು ಮಾಡಿ ಕಲಸಿ ಹೊಟ್ಟೆ ತೊಗೊಂಡಂದ್ರೆ ಅದು ಶರೀರಗಳೇನೈತಿ ಸದೃಢ ಆಗ್ತೈತಿ.
ಹಾಂ ಹಾಂ
ಯಾಕಂದ್ರೆ ಆಲ್ಮೋಸ್ಟ್ ಆಲ್ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಐತಿ ಸ ಇದು ಆಗ್ತೈತಿ, ಸಿಸರ್ ಆಗತ್ತೈತಿ.
ಹಾಂ
ಅವರು ಸಿಸರ್ ಆಯ್ತಂದ್ರೆ ಅರ್ಧ ಮ ಏನೈತಿ ಮುಪ್ಪಾಗಿಬಿಡ್ತಾರೆ ಅವ್ರ ಮಹಿಳೆಯರು, ಮುಂದೆ ಏನೋ ಒಂದು ವಜ್ಜೆ ಎತ್ತಕ್ಕಾಗಲ್ಲ.
ಹಾಂ ಹಾಂ
ಅದಕ್ಕಾಗಿ ಏನೈತಿ ಇವೆಲ್ಲ ಅನಾದಿ ಕಾಲದಾಗ ಏನೈತಿ ವಾಗ್ಭಟ್ ಋಷಿಮುನಿಗಳು ಕೆಲವೊಂದು ಏನೈತಿ ಮೂವತ್ತ್ಮೂರು ಕೋಟಿ ದೇವತೆಗಳು ಒಂದು ಜವಾರಿ ಹಾಕಿದಾಗ ಅಚ್ಚರ ಬಂಗಾರ ಐತೆ ಅಂತ ಅಂತಿದ್ರು ಹಿರಿಯವರು.
ಹಾಂ
ಯಾಕಂದ್ರೆ ಇದೇ ಕಾರಣಕ್ಕಾಗಿ. ಅದು ಏನು ಎಲ್ಲ ಹುಟ್ಟಿದ ಕೂಡಲೇ ಎಲ್ಲನೂ ಕೊಡ್ತೈತಿ ಅದು ಗೋಮಾತ ಪೂರ್ಣ.
ಹಾಂ
ಅದು ಜೀವ ಹೋದ್ರ ಸದ್ಯಕ್ಕೆ ನಾವು ಗೋನ್ ಅಂದಾಜಿಲ್ಲ ಅಂತೇಳಿ ಅದು ಔಷಧ ತಯಾರು ಮಾಡ್ತೀವಿ.
ಹಾಂ
ಅದು ಇವತ್ತು ಭೂಮಿ ತಾಯಿ ನಮ್ಮ ರೈತರು ಏನು ಮಾಡಕತ್ತಾರ ಅಂತಂದ್ರೆ ಬರೀ ಔಷಧ ಎಣ್ಣೆ ಹೊಡೆದು ಹೊಡೆದು ಭೂಮಿ ತಾಯಿ ಎಲ್ಲ ಹಾಳು ಮಾಡಕತ್ತಾರ ಒಂದನೇದ್ದು.
ಹಾಂ
ಎರಡನೇದ್ದು, ಆ ಭೂಮಿ ತಾಯಿಲಿಂತ ಬೆಳೆದಂಥದ್ದು ಸೇವನೆ ಏನು ಮಾಡ್ತೀವಲ್ಲ, ಕ್ಯಾನ್ಸರ್ ಅಟ್ಯಾಕ್ ಬರಾಕತ್ತೈತೆ ಸಣ್ಣ ಸಣ್ಣ ಮಕ್ಕಳಿಗೆ.
ಹಾಂ ರೀ.
ಕಾರಣ ಅಂದ್ರೆ ಫಸ್ಟ್ ಪಾಯಿಂಟ್ ಅದೇ.
ಹೌದು.
ಅದಕ್ಕಾಗಿ ನಾವು ಏನು ಮಾಡ್ತೀವಿ, ರೈತರಿಗಾಗಿ ಶಿಬಿರ ಇಟ್ಟಿರ್ತೀವಲ್ಲ, ಶಿಬಿರದಲ್ಲಿ ಏನು ಮಾಡ್ತೀವಿ ಅಂದ್ರೆ ಇವು ಅಗ್ರಿಕಲ್ಚರ್ ಪ್ರಪೋಸಲ್ ಅಂದ್ರೆ ಒಂದು ಮೂವತ್ತು ಪ್ರಕಾರದ ಏನೈತಿ ಔಷಧಿಗಳು ತಯಾರು ಮಾಡ್ತೀವಿ.
ಹಾಂ ಹಾಂ ರೀ.
ಹಾಂ, ಗೋಕೃಪಾಮೃತ ಒಬ್ಬ ರೈತರಿಗೆ ನಾವು ಎರಡು ಲೀಟ್ರ್ ಫ್ರೀದಾಗ ಕೊಡ್ತೀವಿ.
ಹಾಂ ರೀ.
ಗೋ ನಂದಾಜಲ ಮಾಡ್ತೀವಿ, ಮತ್ತು ಜೀವಾಮೃತ, ಘನ ಜೀವಾಮೃತ, ಮತ್ತು ಭಾಳ ಎಲ್ಲ ಯಾವ್ಯಾವ ರೋಗ ಏನೇನು ಬರ್ತಾವಲ್ಲ ಎಲ್ಲ ಏನೈತಿ ಎಲ್ಲ ಗೋ ಆಧಾರಿತ ಇಲ್ಲೇ ಮಾಡ್ತೀವಿ.
ಇಲ್ಲೇ ತಯಾರು ಮಾಡ್ತೀರಿ?
ಅದು ಸಗಣಿ ಮತ್ತು ಗೋಮೂತ್ರಲಿಂತಾನೆ.
ಹಾಂ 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 ರೀ.
ಅದಕ್ಕೆ ಆ ರೈತರಿಗೆ ನಾವೇನು ಮಾಡ್ತೀವಿ, ನೀವು ಮಾಡ್ಕೋರಿ, ಅದಕ್ಕೆ ದೇಶಿ ಹಸು ಸಾಕ್ರಿ.
ಹಾಂ ರೀ, ಹೌದು ರೀ.
ಸಾಹೇಬ್ರು ಏನು ಹೇಳ್ತಾರ, ದೇಶಿ ಹಸು ಮನ್ಯಾಗ ಪ್ರತಿಯೊಬ್ಬರು ಶಿಬಿರಿಗೆ ಏನೈತಿ ಮಾಡಿ ಆ ಪ್ರಾಕ್ಟಿಕಲ್ ಆ ರೈತರಿಗೆ ಏನೈತಿ ಮಾಡಕ್ಕೆ ಹಚ್ತಾರೆ ಅಂತ ಹೇಳ್ತಾನೆ.
ಹಾಂ ಹೌದು ರೀ.
ಯಾಕೆ ಅದೇ ಬರೀ ಬಾಯಲ್ಲಿ ಹೇಳಿ ಏನೋ ಇದು ಮಾಡಿ ಹೇಳೋದಲ್ಲ, ಪ್ರಾಕ್ಟಿಕಲ್ ಆ ರೈತರಿಗೆ ಏನೈತಿ ಮಾಡಿದ ಕೂಡಲೇ ಗೊತ್ತಾಗಬೇಕು ಹೆಂಗೈತಿ ಇದ್ರಾಗ ಕ್ವಾಲಿಟಿ ಏನೈತಿ.
ಹಾಂ ಹೌದು ರೀ. ಹಾಂ
ಹಾಂ, ಭಾಳ ಇಂಥವೆಲ್ಲ. ಈಗ ನಮ್ಮಲ್ಲಿ ಮೊನ್ನೆ ಒಂದು ಪಂಚಗವ್ಯ ಘೃತ ಅಂತೇಳಿ ಅಂತಂತಂದು ಔಷಧ ತಯಾರು ಮಾಡಿದ್ದೀವಿ.
ಹಾಂ ರೀ.
ಅದು ಎದಕ್ಕಂದ್ರೆ ಅರ್ಧ ತಲೆ ಹೊಡೆಯೋದು, ನೆನಪಿನ ಶಕ್ತಿ ಇಲ್ಲಾರ್ದವರು, ಗೊರಕೆ ಹೊಡೆಯೋರು, ಹಾಂ ಯಾವಾಗಲೂ ಬರೀ ಅರ್ಧ ತಲೆ ಅರ್ಧ ತಲೆ ಅಂತಿರ್ತಲ್ಲ ಅವ್ರಿಗೆ, ಮತ್ತು ಬ್ರೈನ್ ಟ್ಯೂಮರ್ ಆದವರು, ಅವ್ರ ಸದ್ಯಕ್ಕೆ ಅದು ರಾಮಬಾಣ ಐತಿ.
ಹಾಂ ಹಾಂ
ಮಾಡೋ ವಿಧಾನ ಸಣ್ಣ ಸಣ್ಣ ಇರ್ತಾವೆ.
ಹಾಂ ರೀ.
ಒಂದು ಎರಡುನೂರ ಐವತ್ತು ಗ್ರಾಮ್ ಏನೈತಿ ಗೋಮೂತ್ರ, ಅದು ಬ್ರಾಹ್ಮಿ ಮುಹೂರ್ತ ಹಿಡಿಬೇಕು.
ಹಾಂ ಹಾಂ
ಎರಡುನೂರ ಐವತ್ತು ಗ್ರಾಮ್ ತುಪ್ಪ, ದೇಶಿ ಆಕಳ ತುಪ್ಪ, ಮತ್ತು ಜರ್ಸಿದು ಮತ್ತು ಇವು ಯಾವ್ದಾರ ಇದು ತಂದ್ರೆ ಅದು ಐತಿ ಔಷಧ ಆಗಕ್ಕೆ ಸಾಧ್ಯನೇ ಇಲ್ಲ.
ಹಾಂ
ಹಾಂ, ತುಪ್ಪ, ಗೋಮೂತ್ರ, ಸಗಣಿ ರಸ ಎರಡುನೂರ ಐವತ್ತು ಗ್ರಾಮ್, ಎರಡುನೂರ ಐವತ್ತು ಗ್ರಾಮ್ ಹಸಿ ಹಾಲು, ಹಾಂ ಎರಡುನೂರ ಐವತ್ತು ಗ್ರಾಮ್ ಮೊಸರು, ಇವೆಲ್ಲ ಹಾಕಿ ಒಂದು ಸ್ಟೀಲು ಅಥವಾ ಏನೈತಿ ಗಡಿಗೆ ಅದ್ರಾಗ ಏನೈತಿ ಕುದಿಸಿದ್ರೆ ಅಂತ ತಿಳ್ಕೊರಿ, ಒಂದು ಹಂಗೆ ತಿರುಗಿಸ್ತಾ ಇರ್ಬೇಕು.
ಹಾಂ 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 ಹಾಂ
ಒಂದು ಕೆ ಜಿ ಆವಿಯಾಗಿ ಹೋಗ್ಬೇಕು, ಅದು ಬರೀ ಪಾವು ಕೆ ಜಿ ಉಳಿದಿರ್ಬೇಕು.
ಹಾಂ ರೀ.
ಅದಾಯ್ತಂದ್ರೆ ಇದು ಔಷಧ ತಯಾರಾಗ್ತೈತಿ. ಇದು ಏನೈತಿ ಆಗ ಹೇಳಿದ್ನಲ್ಲ ನಿಮ್ಗೆ ಎಲ್ಲ ರೋಗಗಳಿಗೆ, ಬ್ರೈನ್ ಟ್ಯೂಮರು, ಅರ್ಧ ತಲೆ, ಅದಕ್ಕೆ ಇಂಥವು ಏನೈತಿ ಇಂಥವೆಲ್ಲ ಇದು ಮಾಡಿದ್ವಿ.
ಹಾಂ ರೀ. ಹಾಂ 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 ರೀ.
ಇವತ್ತು ಏನಾಗ್ಬಿಡತ್ತೆ, ದವಾಖಾನೆಗೆ ಹೋದ್ರೆ ಕೊಂಡಾಡೋದಂಗೆ ಐತಿ.
ಹಾಂ ಹೌದು ರೀ.
ಬರೀ ಕೇಸ್ ಪೇಪರ್ಗಿಂತ ಐದುನೂರು ರೂಪಾಯಿ ತೊಗೊಳಕತ್ತಾರೆ ಇವತ್ತು.
ಹಾಂ ಹೌದು ರೀ.
ಹತ್ತು ರೂಪಾಯಿ ಗುಳಿಗಿರಲ್ಲ, ಏನೈತಿ ಸಾವಿರ ರೂಪಾಯಿ ಗುಳಿಗೆ ಹಚ್ತಾರ, ಹಚ್ತಾರಲ್ರಿ ಇವತ್ತು.
ಹಾಂ ರೀ. ಹೌದು ಹೌದು ರೀ.
ಹಾಂ, ಅವಾಗ ಎಲ್ಲಾನು ಮನ್ಯಾಗ ಮಾಡ್ಕೋತಿದ್ರು ಅವಾಗ.
ಹಾಂ ರೀ.
ಈಗಿನ ಪರಿಸ್ಥಿತಿ ಏನಾಗೈತೆ ಅಂದ್ರೆ ನಾವು ದುಡ್ಡು ಹೆಚ್ಚಿಗೆ ಆಗೈತಲ್ಲ, ಪಟ್ನ ರೊಕ್ಕ ಕೊಡೋದು, ಇದು ಮಾಡಿಬಿಡೋದು.
ಹಾಂ
ಎಲ್ಲ ನಮ್ಮ ಸಂಸ್ಕಾರ ಎಲ್ಲ ಇವು ಏನೈತಿ ಭಕ್ಷಣೆ, ಮಾಂಸಾಹಾರ ಭಕ್ಷಣೆ ಮಾಡ್ತಾರೆ ಹೋಗಿ ಕಸಾಯಖಾನೆಗೆ ಹೋಗುವಂಥ ಎಲ್ಲ ಅದೇ ಇದು ಮಾಡಿ ಏನು ನೋಡಬಾರ್ದು, ನೋಡಕತ್ತಿರಲ್ರಿ ಇವತ್ತಂತ್ರ ಎಲ್ಲ ನಮ್ಮ ಜನ ನೋಡಕತ್ತಾರೆ ಇವತ್ತು.
ಹಾಂ ಹೌದು ಹೌದು ರೀ.
ಹ್ಞೂ ಇದು ಕೃಷಿ ಆಶ್ರಮ ಅಂತೇಳಿ ಅಂತ ಅಂದೊಂದು ನಮ್ಮ ಶ್ರೀ ನಾಗಭೂಷಣ್ ಭೀಮಸಂದ್ರ ಅಂತೇಳಿ ಮತ್ತು ಕನೇರಿ ಶ್ರೀಗಳು ರೀತಿ ಒಂದು ಅಪೇಕ್ಷೆ ಮಾಡ ಇಡೀ ನಮ್ಮ ಕರ್ನಾಟಕ ರಾಜ್ಯದಾಗ ಕೃಷಿ ಆಶ್ರಮಗಳು ಅಂತಂದ್ರೆ ಅಲ್ಲಿ ಯಾರು ಸಾವಯವ ಕೃಷಿಗಳು ಏನು ಮಾಡ್ತಿರ್ತಾರಲ್ಲ ಅವ್ರಿಗಾಗಿ ಏನೈತಿ ಒಂದು ಆಶ್ರಮ, ಅವ್ರಿಗೆ ಬಂದು ಏನಾರ ಕುಂದು ಕೊರತೆಗಳು ಇದ್ದದ್ದು ಹೆಂಗೆ ಹೆಂಗೆ ಏನು ಮಾಡ್ಬೇಕು, ಹೊಸ ಹೊಸ ಆಯುರ್ವೇದಿಕ್ ಪದ್ಧತಿ ಏನು ಮಾಡ್ಬೇಕು, ಅಗ್ರಿಕಲ್ಚರ್ ಪ್ರಪೋಸಲ್ ಏನೇನು ಮಾಡ್ಬೇಕು, ಅದಕ್ಕಾಗಿ ಏನೈತಿ ಇಡೀ ನಮ್ಮ ಕರ್ನಾಟಕ ರಾಜ್ಯ ತುಂಬ ಒಂದು ಸಾವಿರದ ಎಂಟು ಏನೈತಿ ಕೃಷಿ ಆಶ್ರಮ ಅಂತ ಮಾಡ್ಬೇಕಂತ ಒಂದು ಸಂಕಲ್ಪ ಮಾಡ್ಯಾರ.
ಹಾಂ ರೀ. ಹಾಂ
ಈಗ ಆಲ್ರೆಡಿ ಏನೈತಿ ನಮ್ಮ ರಾಜ್ಯದಾಗ ಏನೈತಿ ಒಂದು ಏಳ್ನೂರಕ್ಕಿಂತ ಹೆಚ್ಚಿಗೆ ಆಗಿದ್ದಾವ್ರಿ.
ಹಾಂ ಹಾಂ ರೀ.
ಹ್ಞೂ ಅದಕ್ಕೆ ಇದು ಆಶ್ರಮ ಅಂತೇಳಿ ಇದು ಮಾಡಿದ್ದೈತಿ
Yatnal ಗೌಡ್ರು ಕೇವಲ ಉತ್ತರ ಕರ್ನಾಟಕಕ್ಕೆ ಫೈರ್ ಬ್ರ್ಯಾಂಡ್ ಅನ್ಕೊಂಡ್ರು, ಆದರೆ ಈಗ ಇಡೀ ಕರ್ನಾಟಕದಲ್ಲೇ ಫೈರ್ ಬ್ರ್ಯಾಂಡ್ ಆಗಿ ಈಗ ಎಲ್ಲ ಕಡೆ ತಿರುಗಾಡತ್ತಾರ. ಒಂದು ಅಂದರೆ ಎಲ್ಲಿ ಅವ್ರಿಗೆ ಸಡುವೆ ಸಿಗ್ತಾ ಇಲ್ಲ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಎಲ್ಲ ಕಡೆ ಕರೀತಾರ, ಎಲ್ಲ ಗಣೇಶ ಉತ್ಸವಕ್ಕಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಭಾಗಿಯಾಗ್ತಾರೆ. ಸೊ ಇದ್ರ ಬಗ್ಗೆ ನೀವು ಎಷ್ಟು ನೀವು ಹೇಳಕ್ಕೆ ಇಷ್ಟಪಡ್ತೀರಿ? ಇಷ್ಟೆಲ್ಲ ಎಷ್ಟು ಖುಷಿ ಆಗ್ತೈತ್ರಿ ನಿಮಗೆ?
ನೋಡ್ರಿ ಸರ. ಅದು ಇವತ್ತು ನಮ್ಮ ಕರ್ನಾಟಕ ರಾಜ್ಯದವರು ಏನು ಮಾಡಿಬಿಟ್ಟಾರ ಅಂತಂದ್ರೆ, ಇವರು ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನೋ ಅಂತ ತಿಳಿದು ಬಿಟ್ಟಿದ್ರು ಅವರು, ಕೇಂದ್ರದವರು, ನಮ್ಮ ರಾಜ್ಯದವರು.
ಹಾಂ ರೀ.
ಹಾಂ, ಅವ್ರ ಬಳಿ ಸ್ವಚ್ಛ ಭಾವನಾ ಇಷ್ಟು ಒಳ್ಳೆಯ ಗುಣ ಐತೆ ಅನ್ನೋದು ಇವ್ರಿಗೇನು ಗೊತ್ತೇ ಇಲ್ಲ ಇವ್ರಿಗೆ.
ಹಾಂ
ಹೌದ್ರಾ? ಇವತ್ತು ನೋಡ್ರಿ ನೀವು ಮದ್ದೂರ್ಗೆ ಹೋದ್ರಿ, ಎಷ್ಟು ಜನ ಅಂತ ಅಲ್ಲಿ ಇರ್ತಾರೆ, ಸಾವಿರಾರು ಲಕ್ಷಾಂತರ ಜನ.
ಹಾಂ. ಹೌದು ರೀ.
ಹಾಂ, ರಾಯಚೂರ್ಗೆ ಹೋರಿ, ಜೇರಟಿಗೆ ಹೋರಿ, ಎಲ್ಲ ಭಾಗದಲ್ಲಿ.
ಹಾಂ.
ಯಾಕಂತ ಕೇಳ್ರಿ, ಯಾವ ವ್ಯಕ್ತಿ ಒಳ್ಳೆ ವ್ಯಕ್ತಿ ಇರ್ತಾರೆ ಜನರು ನಮ್ಮ ಜನ ಹುಚ್ಚರಲ್ಲ, ನೋಡ್ತಾರೆ.
ಹಾಂ.
ಇವತ್ತೆಲ್ಲ ಟಿ ವಿ ಐತಿ, ಮೊಬೈಲ್ ಐತಿ, ಎಲ್ಲರ ಬಲ್ಲಿನೂ ಅನ ಅನುಕೂಲ ಐತ್ರಿ.
ಹೌದು ರೀ.
ಕಡೆಗೆ ಎಲ್ಲಾದ್ರೂ ಬಾಜುದವ್ರ ಮನ್ಯಾಗ ನೋಡ್ತಾರೆ.
ಹಾಂ, ಹೌದು ರೀ.
ಹಾಂ, ಯಾಕಂದ್ರೆ ಎಲ್ಲಿ ಸ್ವಚ್ಛ ಭಾವನೆ ಇರ್ತೈತಲ್ಲ ಅವ್ರ ಏನೈತಿ ಇದಕ್ಕೆ ಬರ್ತಾರೆ ಅವ್ರು.
ಹೌದ್ರಿ. ಇಲ್ಲೆಲ್ಲ ಈಗ kaggoda ಗ್ರಾಮದಲ್ಲಿ ಇಷ್ಟು ದೊಡ್ಡ ಗೋಶಾಲೆನ ಕಟ್ಸಿದ್ದಾರೆ. ವಿಜಯಪುರಲ್ಲಿ J S S super special ಹಾಸ್ಪಿಟಲನ್ನು ಕಟ್ಟಿದ್ದಾರೆ. ಕೇವಲ ಬಿಜಾಪುರಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ. ಇನ್ನು ಮುಂದೆ ಸಿ ಎಂ ಆದರೆ ನಮ್ಮ ಕರ್ನಾಟಕಕ್ಕೆಲ್ಲ ಎಷ್ಟು ಏನೇನು ಮಾಡ್ಬೋದು, ಮು- ಈ ಸುತ್ತ ರಾಜ್ಯವನ್ನೇ ನಮ್ಮ ರಾಜ್ಯಕ್ಕೆ ತಿರುಗಿ ನೋಡೋ ಹಾಗೆ ಮಾಡ್ತಾರಂತ ನನಗೆ ಅನಿಸ್ತೈತ್ರಿ. ಅದ್ರ ಬಗ್ಗೆ ನಿಮಗೇನು ಅನಿಸ್ತದೆ ರೀ?
ನೋಡ್ರಿ ಸರ, ಅವರು ಆ ವ್ಯಕ್ತಿ ಆ ಲೆವೆಲ್ ಕದಾರ್ರಿ.
ಹಾಂ, ಹೌದ್ರಿ.
ಯಾಕಂತ ಕೇಳ್ರಿ, ಕೇಂದ್ರದಲ್ಲಿ ಏನೈತಿ ಅವರು ಇದು ಮಾಡ್ಯಾರ, ಮ- ಮಂತ್ರಿಯಾಗಿ ಅನುಭವ ಇದೆ.
ಹಾಂ.
ಹಾಂ, ಏನಪ್ಪ ಏನು ಹೊಸ ವ್ಯಕ್ತಿ ಅಲ್ಲ, ಏನೋ ಅನುಭವ ಇಲ್ಲ ಅನ್ನೋದೇನು ಇದನ್ನೇ ಇಲ್ಲ.
ಹಾಂ. ಹಾಂ.
ಹಾಂ, ಮತ್ತು ನೇರ ನುಡಿ ಡೈರೆಕ್ಟಾಗಿ ಇವತ್ತು ಯಾರೇ ಯಾರೇ ತಪ್ಪು ಮಾಡಿದ್ರಂದ್ರೆ ಅವ್ರು ಬಿಡುದಿಲ್ಲ.
ಏನಿದ್ರು ಡೈರೆಕ್ಟ್. ಹಾಂ. ಹಾಂ.
ಯಾಕಂತ ಕೇಳ್ರಿ, ಮತ್ತು ಅಲ್ಲಿ ಈ ಹೇಳೋರು ಇದ್ದ ತಪ್ಪು ಮಾಡೋರು ಹೋಗಿ ಹೇಳೋರು ಇದ್ರಂದ್ರೇ ಅವ್ರ ಮುಂದೆ ತಪ್ಪು ಮಾಡಕ್ಕೆ ಹೋಗಲ್ಲ.
ಹಾಂ.
ಹೌದಾ?
ಹೌದ್ರಿ.
ಈಗ ನಾವು ಮನ್ಯಾಗ ಒಂದು ಕುಟುಂಬ ಇರ್ತೈತಿ, ಕುಟುಂಬದಾಗ ತಂದೆಯವ್ರು ಏನೈತಿ ಏನದ ಕೆಟ್ಟ ಮಾಡಕತ್ತನ, ಇದು ಕೆಟ್ಟ ಮಾಡಕತ್ತಿದೆಪ್ಪ, ಇದು ಕಳುತ ಮಾಡೋದು ಒಳ್ಳೇದಲ್ಲ ಅಂತ ಹೇಳಿದ್ರ ಅಂತಂದ್ರೆ ಮುಂದಿನವ್ರು ಇದಾದ.
ಹಾಂ. ಹಾಂ.
ಅದಕ್ಕಾಗಿ ಏನೈತಿ, ನಮ್ಮ ರಾಜ್ಯಕ್ಕೆ ಏನೈತಿ ಮುಖ್ಯಮಂತ್ರಿ ಸ್ಥಾನ ಆಗಿ ಮಾಡಬೇಕು.
ಹಾಂ.
ಬರೇ ಇವ್ರು ಏನೈತಿ ಶಾಸಕರಾಗಿ ಕೇಂದ್ರದವ್ರು ಏನು ಮಾಡ್ತಾರ, ಶಾಸಕರಾಗಿ ಫೈರ್ ಮಾಡ ಅಂತೇಳಿ ಆಗಿ ನಮ್ಮ ಇದಕ್ಕೆ ಮಾಡ್ಕೊಳಕತ್ತಾರ ಅವರು.
ಹಾಂ.
ಮಾಡ್ಕೊಂಡು ಏನೈತಿ ಒಂದು ಹೆಲಿಕಾಪ್ಟರ್ ಕೊಡೋದು, ಎಲ್ಲ ಕಡೆ ಪ್ರಚಾರಕ್ಕೆ ಇದು ಮಾಡ್ತಾರೆ.
ಹಾಂ.
ಆ ನೀವು ಘೋಷಣೆ ಮಾಡಬೇಕು ಏನಂತಂದ್ರೆ ಬಹಿರಂಗವಾಗಿ ಎಲ್ಲ ಸಭೆ ಮಾಡಿ ಇವತ್ತು ಮುಂದಿನ ಸಿ ಮುಖ್ಯಮಂತ್ರಿ ಅಂತೇಳಿ ನೀವು ಏನೈತಿ ಬಹಿರಂಗವಾಗಿ ಇದು ಮಾಡ್ರಿ, ಆದೇಶ ಕೊಡ್ರಿ.
ಹಾಂ.
ನೀವು ಬಿ ಜೆ ಪಿಗೆ ತೊಗೊಳಂಗಿತ್ತಂದ್ರೆ, ಒಂದು ವೇಳೆ ತಗೊಳ್ಳಿಲ್ಲ ಅಂತಂದ್ರು ಮತ್ತು ಸಾಹೇಬ್ರು ಹೇಳೇ ಬಿಟ್ಟಾರ, ಹೊಸ ಪಕ್ಷ ರೀತಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಯಾರ ಅವರು.
ಹಾಂ. ಹೊಸ ಪಕ್ಷ ಕಟ್ತೀನಿ. ಹಾಂ, ಜೆ ಸಿ ಬಿ ಗುರ್ತು.
ಹಾಂ, ಗುರುತು ಅಂತೇಳಿ ಜೆ ಸಿ ಬಿ ಅದನ್ನು ಹೇಳ್ಯಾರ.
ಹಾಂ.
ಯಾಕಂತ ಕೇಳ್ರಿ, ಈಗ ಶ್ರೀಕೃಷ್ಣ ಹೇಳ್ತದ, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾಮ ಧರ್ಮಸ್ಮೆ ಸಂಭವಾಮಿ ಯುಗೆ ಯುಗೆ.
ಹಾಂ. ಹಾಂ.
ಅದ್ರ ಅರ್ಥ ಏನಂತಂದ್ರ, ಎಲ್ಲಿ ಅಧರ್ಮವನ್ನು ನಡಿತೈತಿ ಹಾಂ ಅಲ್ಲಿ ಏನೈತಿ ಅವತಾರ ತಾಳಿ ಬರ್ತಾನೆ ಅಂತ ಹೇಳಿದ್ರು.
ಹಾಂ. ಹಾಂ.
ಹೇಳ್ಯಾರಿಲ್ರಿ?
ಹೌದು.
ಅದು ನಾವು ಹೇಳಿದ್ದಲ್ಲ, ಅನಾದಿ ಕಾಲದಾಗ ಏನೈತಿ ನಮ್ಮ ಅರ್ಜುನವರು ಹೇಳಿದ್ದೈತಿ, ಶ್ರೀಕೃಷ್ಣ ಹೇಳಿದ್ದೈತಿ, ಅಲ್ಲಿ ಭಗವದ್ಗೀತೆದಾಗ ಹೇಳಿದ್ದೈತಿ.
ಹಾಂ, ಹೌದ್ರಿ.
ಹಾಂ, ಈಗ ಅಧರ್ಮವಲ್ಲಿ ನಡೆದೈತಿ ನಮ್ಮ ರಾಜ್ಯದಲ್ಲಿ. ಏನಾಗೈತಿ ಅಂತಂದ್ರೆ ನೋಡ್ರಿ, ಕಚಾಯಖಾನೆಗೆ ನಿಂತಿ ಪರ್ಮಿಷನ್ ಕೊಡಕತ್ತಾರ.
ಹಾಂ, ಹೌದ್ರಿ.
ಹೌದಾ? ಎರಡನೇದಂತಿ ಇವತ್ತು ಸಂಸದ ಭವನದಾಗ ಏನೈತಿ ಜೈ ಪಾ ಪಾಕಿಸ್ತಾನ್ ಜಿಂದಾಬಾದ್ ಅಂತಂತಾರ.
ಹಾಂ.
ಹಾಂ, ಅಲ್ಲೆಲ್ಲೆಲ್ಲೆಲ್ಲಿ ಏನೈತಿ ಮಸೀದಿಗಳು ಬ- ಅಂತ ಗ್ರಾಮೀಣ ಏರಿಯಾ ಐತಿ ಅಂದ್ರೆ ಅಲ್ಲಿ ದೊಡ್ಡ ಮಸೀದಿ ಕಟ್ಟಾಕತ್ತಾರ.
ಹಾಂ.
ಮೊದಲೇನಿತ್ತ ಇದು ಎಲ್ಲ ಕೋಮು ಗಲಭೆ. ಅವ್ರೇನೈತಿ ನಮ್ಮ ಹಿಂದೂಗಳ ದೇವ ಹುಂಡಿಗಳೊಳಗೆ ಏನು ರೊಕ್ಕ ಬಂದಿರ್ತೈತಲ್ಲ, ಆ ರೊಕ್ಕಗಳಂತೆ ಅವ್ರಿಗಂತಿ ಕೊಟ್ಟು ಬಿಡೋದು, ಕೊಟ್ಟು ಅವರಂಥದ್ದಂತೆ ಎಬ್ಸೋದು. ಹಿಂದೆ ಮೊಘಲರಾದರೂ ಏನು ಮಾಡಿದ್ರು, ಅದೇ ಆಡಳಿತನೇ ಮಾಡಿದರು.
ಹಾಂ.
ಈಗೆಲ್ಲ ಇವೆಲ್ಲ ಅಧರ್ಮ ನಾಶ ಮಾಡೋ ಸಲುವಾಗಿ ಅಂತ ಇವ್ರು ಅವತಾರ ತೊಗೊಂಡಂಗೆ ಬಂದಂಗೆ. ಯಾಕಂತ ಕೇಳ್ರೆ ಅಲ್ಲಿ ಯು ಪಿದಾಗೂ ಅದೇ ನಡೆದಿತ್ತು.
ಅದೇ. ಹಾಂ ರೀ.
ಯು ಪಿದಾಗ ಅಧರ್ಮ ಅಂತಂತಂದ್ರೆ ಪೂರ್ಣ ಅಧರ್ಮ ನಡೆದಿತ್ತು.
ಹಾಂ.
ಎಲ್ಲಿ ಅನ್ಲೀಗಲ್ ಆಗಿ ಏನೈತಿ ಮಸೀದಿ ಕಟ್ಟೋದು, ಹಾಂ ಸ್ಪೀಕರ್ ಏನೈತಿ ಫುಲ್ಲು ಹೊತ್ತಿ ಸ್ಪೀಕರ್ ಹಚ್ಚೋದು. ಅವ್ರಿಗೇನು ದೇವ್ರು ಹೇಳ್ಯಾನ್ರೆ ನನಗೆ ಇಷ್ಟು ಸ್ಪೀಕರ್ ಇಷ್ಟು ಅವಾಜ್ ಇಟ್ಟನೇ ನಿನಗೆ ಮುಕ್ತಿ ಕೊಡ್ತಾನಂತ ಏನು ಹೇಳ್ಯ ನಾನು?
ಹಾಂ. ಇಲ್ರಿ ಇಲ್ರಿ.
ಏನೂ ಇಲ್ಲ. ಯಾಕೆ ಬೇಕಿದು?
ಹಾಂ.
ನಮ್ದು ಏನೈತಿ ಒಂದು ಗಣಪತಿದು ಒಂದು ನಾಡ ದೇವತೆಗೆ ಏನೈತಿ ಸ್ಪೀಕರ್ ಹಚ್ಚಿದ ತಕ್ಷಣ ಏನಾಗ್ತೈತಿ ಇವ್ರಿಗೆ ಏನೈತಿ ಅವಾಜ್ ಭಾಳ.
ಮದ್ದು.
ಇವರು ಪಾಕಿಸ್ತಾನದು ಕುರಾನ್ದಾಗ ಆದರೂ ಹಂಗೆ ಹೇಳಿಲ್ಲ ಅವರು.
ಹಾಂ. ಹಾಂ, ಹೇಳಿಲ್ರಿ.
ಭಗವದ್ಗೀತಾ ಬೇರೆ ಅಲ್ಲ, ಕುರಾನ್ ಬೇರೆ ಅಲ್ಲ, ಪೈಗಂಬರ್ ಬೇರೆ ಅಲ್ಲ, ಕ್ರಿಶ್ಚಿಯನ್ ಬೈಬಲ್ ಬೈಬಲ್ ಬೇರೆ ಅಲ್ಲ.
ಹಾಂ.
ಸಾರ್ ಏನೈತಿ ಇವ್ರು ಪಕ್ಕ ಮುಸಲ್ಮಾನ್ರ ಅಲ್ಲಿ ಇವರು ಅದು ಓದಿಲ್ಲ.
ಹಾಂ, ಹೌದು ರೀ.
ಯಾಕಂತ ಕೇಳ್ರಿ, ಮತ್ತೊಬ್ರಿಗೆ ಏನೈತಿ ಹಿಂಗೆ ಇದು ಮಾಡಂತ ಯಾ ಇದ್ರನು ಇವ್ರು ಏನು ಮಾಡಿಬಿಟ್ಟಾರ ಅಂತಂದ್ರೆ ಷಡ್ಯಂತ್ರ ಪಾಕಿಸ್ತಾನದವ್ರು ಬಂದು ಆ ಗ್ರಂಥದಲ್ಲಿ ಏನೈತಿ ಮತ್ತೊಂದು ಬೇರೆ ಬ ಟೈಪ್ ಮಾಡಿಸಿ ಪ್ರಿಂಟಿಂಗ್ ಮಾಡಿಸಿ ಇವತ್ತೆಂತ ನಮ್ಮ ಯುವಕರು ಏನದಾರಲ್ಲ ಅವ್ರಿಗಂತ ಅದು ಓದಕ್ಕೆ ಕೊಡಕತ್ತಾರ.
ಹಾಂ. ಹಾಂ, ಹೌದು ರೀ.
ಓದಾಕ ಕೊಟ್ಟು ಏನೈತಿ ಅವ್ರು ಮೂಡ ಏನೈತಿಲ್ಲ ದೇಶದ್ರೋಹಿ ಕೆಲಸಗಳು ನಡೆಸಿಬಿಟ್ಟಾರ.
ಮೈಂಡ್ ವಾಶ್. ಹೌದು.
ಯಾಕೆ ಬೇಕಿದು? ನಮ್ಮ ದೇಶದಾಗ ನೀವು ಹುಟ್ಟಿರಿಲ್ಲ, ಭಾರತದ ಅನ್ನ ತಿಂತಿರಿಲ್ಲ, ಎಲ್ಲ ಇಲ್ಲಿ ತಿಂದ ನಿಂತು ಅಲ್ಲಿಗೆ ನೀವು ಯಾಕೆ ಇದು ಮಾಡಿದ್ರು? ಇದಕ್ಕೆಲ್ಲ ಪ್ರಚೋದನೆ ಮೊದಲೇನಂತ ಇವ್ರೇನು ಸರ್ಕಾರ ನಡುವರ್ಗೆ ಬಂದ್ರಲ್ಲ ಎಪ್ಪತ್ತು ವರ್ಷ ತನ ಇವರೆಲ್ಲ ಬರೀ ಇದೇ ಅಲ್ಕಟ್ಗಿರಿನೇ ಮಾಡ್ಯಾರ ಇವರು.
ಹಾಂ. ಹೌದು.
ಯಾಕಂತ ಕೇಳ್ರಿ ನೋಡ್ರಿ, ಇವತ್ತು ಮಹಾತ್ಮ ಗಾಂಧಿ ಅಂತ ಅಂತ ಅಂತಂತಾರ. ಹಾಂ, ಜಿನ್ನಾ ಅವರು ಮೊದಲನೇ ಪ್ರಧಾನಮಂತ್ರಿ ಪಾಕಿಸ್ತಾನದವರು, ಹೌದಾ?
ಹಾಂ. ಹಾಂ.
ನೆಹರು ನಮ್ಮ ದೇಶದ ಪ್ರಧಾನಮಂತ್ರಿ. ಹಾಂ, ಮಹಾತ್ಮ ಗಾಂಧೀಜಿಯವರು ಅವ್ರ ನಿಂತ ಇದ್ರಾಗ ಇರಾಕಿದ್ರು.
ಹಾಂ.
ಯಾರು? ಗಾಂಧೀಜಿ ಇವ್ರು ನೆಹರೂನ್ ಜಾಗದಾಗ ಇರಾಕಿದ್ರು.
ಹಾಂ.
ಇವರೆಲ್ಲ ಕಾಕ ಮ ಇವರಿಬ್ರು ಅಣ್ತಮ್ರು ಇವರು, ಜಿನ್ನಾ ಮತ್ತು ನೆಹರು.
ಹಾಂ. ಹಾಂ.
ಇವೇನು ಹೊರಗಿನವ್ರಲ್ಲ ಇವರು, ಇವರಿಬ್ರು ಅಣ್ಣತಮ್ಮರು. ಆ ಜಾಗದಾಗ ಇದ್ಕೊಳ್ಳೆ ಇವನಂತಿ ಮ್ಯಾಗ ಏನಂತಿ ರಾಮ್ ಅಂತ ನಾವ ಮಹಾತ್ಮ ಗಾಂಧೀಜಿ ಅವರು ಅಂದ ಕೂಡಲೇ ಏನೈತಿ ಏನು ಹೇಳ್ಬಿಟ್ರು, ನಮ್ಮ ಜಾಗದಾಗ ಇಟ್ಟು ದಿವ್ಸ ಇರಾಕತ್ತಿದ್ಯಪ್ಪ, ನಾನೇ ಪ್ರಧಾನಮಂತ್ರಿ ಆಗವ ಅಂತ ತಂದ್ರು.
ಹಾಂ. ಹಾಂ.
ಅವರು ಜಿನ್ನ ಏನು ನಾನು ಪ್ರಧಾನಮಂತ್ರಿ, ನನ್ನ ಜಾಗದಾಗೂ ನನ್ನ ಇಷ್ಟದಾಗೂ ಅದಿದಿ ಹಾಂ ಅಂದ್ಕೊಳ್ಳಂತೆ. ಆಯ್ತಪ್ಪ ನೀ ಪಾಕಿ ವಿಭಜನೆ ಮಾಡಿಬಿಡಮ್ಮ. ಇಲ್ಲಿವರೆಗೆ ನಮ್ಮ ಸೈನಿಕರು ರೇಟ್ ಸತ್ತಾರ್ರಿ.
ಹೌದು ರೀ.
ಹಾಂ ನೋಡ್ರಿಲ್ಲ, ಇನ್ನೂ ಆದರೂ ಏನೈತಿ ಈಗ ಒಂದು ಸ್ವಲ್ಪ ಶಾಂತತೆ ಇದೈತಿ.
ಹಾಂ ರೀ.
ಇವೆಲ್ಲ ಏನೋ ಇವರು ಪ್ರಚೋದನೆ ಇದು ಮಾಡಿಬಿಟ್ಟಾರೆ. ಒಂದರ ಇವೆಲ್ಲ ಸಿಗರೇಟ್ ಸೇದೋದು ಬಹಿರಂಗವಾಗಿ ಅವರೆಲ್ಲ ಜೀವನ ಚರಿತ್ರೆ ನೋಡ್ರಿ ನೀವು.
ಹೌದು.
ಬರೀ ಇವ್ರು ಏನು ಮಾಡಿಬಿಟ್ಟಾರೆ, ಒಂದು ಬೇರೆದು ಏನೋ ಒಂದು ಹಾಕಿ ಒಟ್ಟು ನಮ್ಮ ಮಂದಿಗೆ ಏನೈತಿ ಮುಗ್ಧ ಜನ ಒಂದು ಇದು ಮಾಡಿಬಿಟ್ಟಾರ. ಅದಕ್ಕಾಗಿ ಏನೈತಿ ಸತ್ಯಾಂಶ ಏನೈತಿ ಇದು ಗೊತ್ತಾಗೋದಾರ. ಇದು ಯಾರೇನೋ ಅಷ್ಟು ಈಗ ಮದ್ದಿನ ಗತಿ ಇಲ್ಲ.
ಹಾಂ.
ಮೊದಲ ಊರಾಗ ಒಂದು ಟಿ ವಿ ಇರ್ತಿತ್ತು.
ಹಾಂ.
ಈಗ ಏನಂತಿ ಪ್ರತಿಯೊಬ್ಬರ ಬಳಿ ಮೊಬೈಲ್ ಅಲ್ಲಿ ಕೇಂದ್ರದಾಗ ಏನು ನಡೀತೈತಿ ಇಲ್ಲಿ ಕೂತ್ ನೋಡ್ತಾರ, ಹೌದಿಲ್ಲ?
ಹಾಂ, ಹೌದು ರೀ. ಹಾಂ,
ಯಾಕಂತ ಕೇಳು, ಆ ಪರಿಸ್ಥಿತಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರಗಳಾಗ ಈಗ ಯು ಪಿದಲ್ಲಿ ಅದೇ ಥರನೇ ನಡೆದಿತ್ತು.
ಹೌದು.
ಅಲ್ಲಿ ಏನಂತಿ ಯೋಗಿ ಆದಿತ್ಯನಾಥ್ ಅವರು ಏನೈತಿ ಇದು ಮಾಡಿದ್ರು, ಕ್ವಿಕ್ ಆ್ಯಕ್ಷನ್ ತೊಗೊಂಡ್ಕೊಳ್ಳಿ.
ಹೌದು.
ಈಗ ಅಲ್ಲಿ ಕೋಮುಗಲಭೆ ಇಲ್ಲ.
ಇಲ್ಲ ರೀ. ಅವರಂಥ ಸಿ ಎಮ್ ನಮ್ಮೂರಾಗೂ ನಮ್ಮ ಕರ್ನಾಟಕದಲ್ಲಿ.
ನಮ್ಮ ರಾಜ್ಯಕ್ಕೆ ಏನೈತಿ ಇವರು ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಖ್ಯಮಂತ್ರಿ ಆದ್ರೆ ಮಾತ್ರ ಸಾಧ್ಯ. ಉಳ್ದವ್ರ ಬಳಿ ಯಾರ ಬಳಿ ಧೈರ್ಯ ಇಲ್ಲ. ಇವರೆಲ್ಲ ಅಡ್ಜಸ್ಟ್ಮೆಂಟು ಒಳಗೊಳಗೆ ಏನೈತಿ ಹೊಂದಾಣಿಕೆ ಮಾಡ್ಕೊಳ್ಳೋರು.
ಹಾಂ ಹಾಂ
ಹಿಂಗಾಗಿ ಏನೈತಿ ಇವ್ರು ಹಿಂದೆ ಏನೂ ಆಗಲ್ಲ. ಮತ್ತು ಇವ್ರ ಬಳಿ ಅಷ್ಟು ಧೈರ್ಯನೂ ಇಲ್ಲ.
ಹಾಂ
ಅಲ್ಲಿ ಜಗಳ ನಡ್ತಾ ಮುಂದೆ ಮ್ಯಾಗಿನ ಪುರ್ತಾಗ ಏನೈತಿ ತೋರಿಸ್ತಾರೆ, ಒಳಗೆ ಏನೈತಿ ಒಂದೇ ಇದ್ರಾಗ ಇದು ಮಾಡ್ತಾರೆ, ಭೋಜನ ಮಾಡ್ತಾರೆ.
ಹಾಂ
ಅಂಥ ರಾಜಕೀಯ ಮಾಡಬಾರ್ದು, ಹೊಲಸು ರಾಜಕೀಯ ಏನಿದ್ರು ನೇರವಾಗಿ ಅಗದಿ ಸ್ಪಷ್ಟವಾಗಿ ಅಗದಿ ಯಾವುದೂ ಕಳಂಕಿಲ್ಲಾರ್ದ.
ಹಾಂ
ಈಗ ನೋಡ್ರಿ ನಮ್ಮ ಗೋಶಾಲೆ ನೋಡಿದ್ರಿ, ಇಡೀ ಬಿಜಾಪುರದಾಗ ನೋಡ್ರಿ, ಮೊದಲು ಧೂಳಿಪಟ ಅಂತಿತ್ತು, ಇವತ್ತೇನೈತಿ ವಿಜಯಪುರ ಅಂತೇಳಿ ಆಗೈತಿ.
ಹಾಂ, ಎಲ್ಲ ಸುಧಾರಣೆ. ಹಾಂ,
ಎಲ್ಲ ರೋಡ್ಗಳು ನೋಡ್ರಿ. ಅದಕ್ಕಾಗಿ ಏನೈತಿ ನಮ್ಮ ಕರ್ನಾಟಕ ಜನತೆಗೆ, ನಮ್ಮ ಹಿಂದೂ ಎಲ್ಲ ಸಮಾಜದವ್ರಿಗೆ ಎಲ್ಲರಿಗೆ ನಾ ಕೈ ಮುಗಿದು ಏನು ಹೇಳ್ತೀನಿ, ಈಗ ಬರುವ ಎಲೆಕ್ಷನ್ದಲ್ಲಿ ನಮ್ಮ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಬೆಂಬಲ ಈಗ ಹೆಂಗೆ ಕೊಡಕತ್ತೀರಿ, ಇನ್ನೂ ಹೆಚ್ಚಿನ ಬೆಂಬಲ ಕೊಟ್ರಿ ಅಂತಂದ್ರೆ ಇವತ್ತೇನೈತಿ ನಮ್ಮ ರಾಜ್ಯ ಉಳಿತೈತಿ.
ನಮ್ಮ ಹಿಂದೂ
ಇಲ್ಲಾಂದ್ರೆ ನಮ್ಮ ರಾಜ್ಯ ಏನೈತಿ ಗೋರಕ್ಷಣೆ ಇರಲಿ, ನಮ್ಮ ರೈತರದು ಇದಿರಲಿ, ಬೆನ್ನೆಲುಬು ಇರಲಿ, ಯಾವುದೇ ಒಂದು ಸಂಸ್ಕೃತಿ ಇರಲಿ.
ಗೋರಕ್ಷಣೆ. ಹಾಂ
ಹಾಂ, ಇವತ್ತು ನೋಡ್ತೀವಿ ಒಂದೊಂದು ಕಾಲೇಜ್ದಾಗ ಏನೈತಿ ಅರ್ಧ ಬಟ್ಟೆ ಹಾಕೊಂಡು ತಿರ್ಗಾಡಕತ್ತಾರ
ಹಾಂ.
ನೋಡ್ತೀರಿ ಅವರೆಲ್ಲ ಏನೈತಿ ಏನು ಅಂಥವೆಲ್ಲ ಏನೈತಿ ಕಡಿವಾಣ ಎಲ್ಲ ಆಗ್ಬೇಕು. ನಮ್ಮ ಮಕ್ಕಳು ನಾವೆಲ್ಲ ಚಲೋ ಇರ್ಬೇಕಂತಂದ್ರೆ ಅವ್ರಿಗೆ ಏನೈತಿ ಬೆಂಬಲಿಸ್ರಿ. ಇನ್ನು ಮುಂದೆ ಏನೈತಿ ನಮ್ಮದು ಹೊಸ ರಾಜಕೀಯ ಏನೈತಿ ಪ್ರವೃತ್ತಿ ಚಾಲೂ ಆಗುತ್ತೆ ನಮ್ಮ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು.